ವೀಕ್ಷಕರೇ, ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಯಶಸ್ವಿಯಾಗಿ ಮಣಿಪುರದಿಂದ ಹೊರಟು ನಾಗಾಲ್ಯಾಂಡ್ ತಲುಪಿದೆ. ಜನವರಿ 22ಕ್ಕೆ ಸೌಹಾರ್ದ ಯಾತ್ರೆಯನ್ನು ಹೊರಡಿಸುತ್ತೇನೆ ಎಂದು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಘೋಷಿಸಿದ್ದಾರೆ. ರಾಮ ಮಂದಿರ ಈಗ ರಾಮನ ಜನ್ಮಸ್ಥಳದಲ್ಲಿ ಇಲ್ಲ ಎಂದು ಕಾಂಗ್ರೆಸ್ನ ಹಿರಿಯ ನಾಯಕ ದಿಗ್ವಿಜಯ್ ಸಿಂಗ್, ಶಿವಸೇನೆ ಉದ್ಧವ್ ವಿಭಾಗದ ಸಂಜಯ್ ರಾವುತ್ ವಿವಾದ ಸೃಷ್ಟಿಸಿದ್ದಾರೆ. ಇವೆಲ್ಲಕ್ಕಿಂತಲೂ ಮುಖ್ಯವಾಗಿ ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮವನ್ನು ದೇಶದ ನಾಲ್ವರು ಶಂಕರಾಚಾರ್ಯರು ಬಹಿಷ್ಕರಿಸಿದ್ದಾರೆ, ನಿಮಗೂ ಗೊತ್ತಿದೆ. ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ನಾನು Arafa Manchi. ನಾಗಾಲ್ಯಾಂಡ್ನಲ್ಲಿ ಭಾರತ್ ಜೋಡೋ ನ್ಯಾಯಯಾತ್ರೆಯಲ್ಲಿ ರಾಹುಲ್ ಗಾಂಧಿ ಅವರು ಮಣಿಪುರದ ಸಂತ್ರಸ್ತರ ಜೊತೆ ಅವರಿಗೆ ನ್ಯಾಯ ಸಮಾನತೆ ಸಿಗುವವರೆಗೂ ಹೋರಾಡುತ್ತೇನೆ ಎಂದು ಹೇಳಿದರು. ಅವರ ಜೊತೆ ನಿಲ್ಲುತ್ತೇನೆ, ಅದಕ್ಕಾಗಿ ಈ ಯಾತ್ರೆ ಇದೆ ಎಂದು ಅವರು ಅಲ್ಲಿ ಹೇಳುತ್ತಾರೆ. ಈ ನ್ಯಾಯ ಇದೆಯಲ್ಲ, ಅದು ಎಲ್ಲರಿಗೂ ಸಮಾನವಾಗಿ ಸಿಗಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಮುಸ್ಲಿಮರ ಬಾಬರಿ ಮಸೀದಿ ಕೆಡವಲ್ಪಟ್ಟದ್ದು, ಅದರಲ್ಲಿ ಕಾಂಗ್ರೆಸ್ಸಿಗರ ಪಾತ್ರವೂ ಇತ್ತು ಎಂದು ಎಲ್ಲರಿಗೂ ಗೊತ್ತಿದೆ. ಕೊನೆಗೆ ಬಾಬರಿ ಮಸೀದಿ ಕಟ್ಟಡ ಧ್ವಂಸಗೊಂಡಾಗ ಇದ್ದ ನರಸಿಂಹರಾವ್ ಅವರ ಸರ್ಕಾರ ಪೂರ್ಣ ಸಹಕಾರ ನೀಡಿತು. ಕಾಂಗ್ರೆಸ್ಸಿಗರಾದ ಮಾಜಿ ಸಚಿವ ಮಣಿಶಂಕರ್ ಅಯ್ಯರ್ ಅವರು ಈ ಹಿಂದೆ ಹೇಳಿದರು, ಕಾಂಗ್ರೆಸ್ಸಿಗರು ಪಾತ್ರಧಾರಿಗಳಾಗಿದ್ದಾರೆ ಎಂಬ ವಿಷಯದಲ್ಲಿ ಸಂದೇಹ ಇಲ್ಲ. ಈಗ ನ್ಯಾಯ ಸಮಾನತೆ ಮಾತಾಡುವ ರಾಹುಲ್ ಗಾಂಧಿ ಈ ಎಲ್ಲ ವಿಚಾರದಲ್ಲಿ ನಿರ್ದೋಷಿಗಳು ಎಂದು ಮುಸ್ಲಿಮರಿಗೂ ಗೊತ್ತಿದೆ. ಅವರು ನ್ಯಾಯ ಸಮಾನತೆ ಹಕ್ಕುಗಳ ಬಗ್ಗೆ ಮಾತಾಡುತ್ತಿರುವುದು ಪ್ರಾಮಾಣಿಕವೆಂದು ಮುಸ್ಲಿಮರಿಗೆ ಗೊತ್ತಿದೆ. ಮುಸ್ಲಿಮರು ತಮ್ಮ ಮಸೀದಿಯನ್ನ ಉಳಿಸಿಕೊಳ್ಳುವುದಕ್ಕೆ ಸುಪ್ರೀಂ ಕೋರ್ಟ್ನವರೆಗೂ ಹೋರಾಡಿದ್ದಾರೆ. ಕೋರ್ಟು ರಾಮ ಭಕ್ತರ ಭಾವನೆಯನ್ನ ಮನ್ನಿಸಿ ಬಾಬರಿ ಮಸೀದಿಯ ಜಮೀನನ್ನು ರಾಮ ಮಂದಿರ ಕಟ್ಟಲು ಅವರಿಗೆ ಕೊಟ್ಟಿದೆ. ಆ ವಿವಾದ ಮುಗಿದ ಅಧ್ಯಾಯ. ಈಗ ಎದ್ದಿರುವ ವಿವಾದದಲ್ಲಿ ಮುಸ್ಲಿಮರ ಪಾತ್ರ ಇಲ್ಲವೇ ಇಲ್ಲ. ನಾಲ್ವರು ಶಂಕರಾಚಾರ್ಯರು ರಾಮ ಮಂದಿರ ಉದ್ಘಾಟನೆಯನ್ನು ಬಹಿಷ್ಕರಿಸಿದ್ದಾರೆ. ಅದರಲ್ಲೂ ಪುರಿ ಗೋವರ್ಧನ ಪೀಠದ ಶಂಕರಾಚಾರ್ಯ ಸ್ವಾಮಿ ನಿಶ್ಚಲಾನಂದ ಅವರು ಹೇಳುವುದು, ಮಂದಿರ್ ನಹಿ, ಶಿಖರ್ ನಹಿ, ಕುಂಭಾಭಿಷೇಕ್ ನಹಿ, ಇಸ್ಕೆ ಬಿನಾ ಮೂರ್ತಿ ಪ್ರತಿಷ್ಠಾ ಎಂದು ಆಶ್ಚರ್ಯ ಪ್ರಕಟಿಸಿದ್ದಾರೆ. ಅಂದ್ರೆ ಪ್ರಶ್ನಿಸಿದ್ದಾರೆ. ಇವೆಲ್ಲ ಇಲ್ಲದೆ ಅದು ಧಾರ್ಮಿಕ ಕಾರ್ಯಕ್ರಮ ಆಗುವುದಿಲ್ಲ, ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ಆಗುವುದಿಲ್ಲ ಎಂದು ಅವರು ಹೇಳ್ತಾ ಇದ್ದಾರಾ? ಹೌದು, ಹೇಳ್ತಾ ಇದ್ದಾರೆ. ಇದುವೇ ಅವರು ಕಾರ್ಯಕ್ರಮ ಬಹಿಷ್ಕರಿಸುವುದಕ್ಕೆ ಕಾರಣವೂ ಆಗಿದೆ. ಧರ್ಮಾಚಾರ್ಯರು ಮಾಡಬೇಕಾದ ಕಾರ್ಯಕ್ರಮವನ್ನ ಪ್ರಧಾನಿ ಮೋದಿಯವರು ಮಾಡ್ತಿದ್ದಾರೆ. ಒಂದು ಅಂಶ ಕೂಡ ಇದರಲ್ಲಿ ಇದೆ ಎಂದು ಹೇಳಬಹುದೇನೋ. ಅಂದರೆ ಧರ್ಮಗುರುಗಳು ಮಾಡಬೇಕಾದ ಕಾರ್ಯಕ್ರಮವನ್ನ ಮೋದಿ ಅವರು ಹೈಜಾಕ್ ಮಾಡಿದ್ದಾರೆ. ಶಾಸ್ತ್ರಬದ್ಧವಾಗಿ ಅಪೂರ್ಣ ಮಂದಿರ ಉದ್ಘಾಟನೆ ತಪ್ಪು ಎಂದು ಶಂಕರಾಚಾರ್ಯರು ಹೇಳುತ್ತಿರುವುದು. ಜನವರಿ 22ರ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮವನ್ನು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಹೇಳುತ್ತಿರುವುದು ಅದು ಶುದ್ಧ ರಾಜಕೀಯ.
ಅದು RSS, VHP, BJP ಅವರ ಕಾರ್ಯಕ್ರಮ, ರಾಜಕೀಯ ಕಾರ್ಯಕ್ರಮ. ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ ಮಾಡಿಕೊಡ್ಬೇಕಾದ ಧರ್ಮಾಚಾರ್ಯರುಗಳು ನಮ್ದು, ಅಂದ್ರೆ ರಾಜಕೀಯದವರದು ಸೌಕರ್ಯ ಮಾಡಿ ಕೊಡಬೇಕಾದ ಕೆಲಸ ಮಾತ್ರ ಎಂದು ಮಮತಾ ಬ್ಯಾನರ್ಜಿ ಹೇಳುತ್ತಾರೆ. ಇದರ ಪ್ರತಿಭಟನಾರ್ಥವೋ ಗೊತ್ತಿಲ್ಲ, ಅಂತೂ ರಾಮ ಮಂದಿರ ಉದ್ಘಾಟನೆಗೊಳ್ಳುವ ಜನವರಿ 22ರಂದು ಮಮತಾ ಬ್ಯಾನರ್ಜಿ ಅವರು ಕಲ್ಕತ್ತಾದಲ್ಲಿ ಸೌಹಾರ್ದ ಯಾತ್ರೆ ಹೊರಡ್ತಾರೆ. ಕಾಲಿಘಟ್ನಲ್ಲಿ ಪೂಜೆ ನಡೆಸಿ ನಂತರ ಎಲ್ಲ ಧರ್ಮದವರ, ಸಿಖ್ಖರ, ಮುಸ್ಲಿಮರ, ಕ್ರೈಸ್ತರ ಸಹಿತ ಎಲ್ಲ ಧರ್ಮದವರ ಆರಾಧನಾಲಯಗಳಿಗೆ ಭೇಟಿ ನೀಡಲಿದ್ದಾರೆ. ಮಾತ್ರವಲ್ಲ, ತೃಣಮೂಲ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಕರೆ ನೀಡಿದ್ದಾರೆ. ರಾಜ್ಯದಲ್ಲಿ ಜಿಲ್ಲೆಯ ಎಲ್ಲಾ ಕಡೆ ಜನವರಿ 22ರಂದು ಸೌಹಾರ್ದ ಯಾತ್ರೆಯನ್ನು ಹೊರಡಿಸಬೇಕೆಂದು. ಬಹುಶಃ ಬಿಜೆಪಿ RSS ಕಾರ್ಯಕ್ರಮದ ವಿರುದ್ಧ ಅವರ ಪ್ರತಿಭಟನೆಯ ಶೈಲಿ, ರೀತಿ ಇದು ಆಗಿರ್ಬೋದು. ಒಟ್ಟಿನಲ್ಲಿ ವಿವಾದದಲ್ಲೇ ಎದ್ದು ನಿಂತ ರಾಮ ಮಂದಿರ ವಿವಾದದಲ್ಲೇ ಇದೆ. ಬಿಜೆಪಿ, RSS, VHPಗಳಿಗೆ ಕಾಲಕಾಲಕ್ಕೂ ಅಪೂರ್ಣ ಕಾರ್ಯ ಮಾಡಿದ್ದಕ್ಕಾಗಿ ವಿವಾದ ಸುತ್ತಿಕೊಳ್ಳಲಿದೆ. ರಾಮ ಮಂದಿರ ಪ್ರತಿಷ್ಠಾ ಕಾರ್ಯಕ್ರಮವನ್ನು ಶಂಕರಾಚಾರ್ಯರು ವಿರೋಧಿಸಿದ್ದು ಇದಕ್ಕೆ ಬಹುದೊಡ್ಡ ಕಾರಣವಾಗಿ ಮುಂದೆ ಇತಿಹಾಸದಲ್ಲಿ ಗುರುತಿಸಿಕೊಳ್ಬಹುದು. ಅಲ್ಲ ವೀಕ್ಷಕರೇ, ದೇಶದಲ್ಲಿ ಯಾವುದೇ ಧರ್ಮದ ಮಂದಿರವೋ ಮಸೀದಿಯೋ ಉದ್ಘಾಟನೆ ವಿವಾದ ಆಗಬೇಕಾಗಿಲ್ಲ. ದೇಶದ ಎಲ್ಲಾ ಜನರಿಗೆ ಭರವಸೆಯನ್ನು ತುಂಬುವ, ಶಾಂತಿಯನ್ನು ತಂದುಕೊಡುವ ಕಾರ್ಯಕ್ರಮ ಆಗಬೇಕಿತ್ತಲ್ಲ, ಆಗಬೇಕಿತ್ತು. ಇತರ ಧರ್ಮದವರ ಮೇಲೆ ಕೆಲವರು ಏರಿ ಹೋಗಲು ಪ್ರಯತ್ನಿಸುತ್ತಿದ್ದಾರೆ. RSSನ ನಾಯಕ ಇಂದ್ರೇಶ್ ಕುಮಾರ್ ಉದ್ಘಾಟನೆಗೊಳ್ಳುವ ಸಮಯದಲ್ಲಿ ಮುಸ್ಲಿಮರು ತಮ್ಮ ಆರಾಧನಾಲಯಗಳಲ್ಲಿ ಜೈ ಶ್ರೀರಾಮ್ ಘೋಷಿಸಬೇಕೆಂದು ಈಗಾಗಲೇ ಹೇಳಿದ್ದನ್ನು ಇದಕ್ಕೆ ಉದಾಹರಣೆಯಾಗಿ ನೋಡಬಹುದು ನೀವು ಕೂಡ. ಈಗ ಇನ್ನೊಂದು ವಿವಾದ ಎದ್ದು ನಿಂತದ್ದು ರಾಮ ಮಂದಿರ ರಾಮನ ಜನ್ಮಸ್ಥಳದಲ್ಲಿಲ್ಲ ಎಂಬುದಾಗಿದೆ. ಕಾಂಗ್ರೆಸ್ನ ಹಿರಿಯ ನಾಯಕ ದಿಗ್ವಿಜಯ್ ಸಿಂಗ್, ಉದ್ಧವ್ ಠಾಕ್ರೆ ಶಿವಸೇನೆಯ ಸಂಜಯ್ ರಾವತ್ ಈ ವಿವಾದದ ಕಿಡಿಯೊಂದಿಗೆ ರಂಗಪ್ರವೇಶಿಸಿತು. ಇದರಲ್ಲಿ ಮುಸ್ಲಿಮರ ಪಾತ್ರ ಇಲ್ಲ. ರಾಮ ಜನ್ಮಸ್ಥಳಕ್ಕೆ 3 ಕಿಲೋಮೀಟರ್ ದೂರದಲ್ಲಿ ರಾಮ ಮಂದಿರ ಕಟ್ಟುವುದಾಗಿದ್ದರೆ ಇಷ್ಟೆಲ್ಲ ವಿವಾದ ಯಾಕೆ ಬೇಕಿತ್ತು ಎಂದು ಸಂಜಯ್ ರಾವತ್ ಪ್ರಶ್ನಿಸುತ್ತಾರೆ. ದಿಗ್ವಿಜಯ್ ಸಿಂಗ್ ಹೇಳುವುದೇ ಬೇರೆ. RSS VHPಗೆ ಮಂದಿರ ಕಟ್ಟುವುದು ಮುಖ್ಯ ಆಗಿರಲಿಲ್ಲ, ಮಸೀದಿ ಕೆಡವಬೇಕಾಗಿತ್ತು. ಎಲ್ಲಿಯವರೆಗೆ ಮಸೀದಿ ಕೆಡವುದಿಲ್ವೋ ಅಲ್ಲಿಯವರೆಗೆ ಈ ವಿಷಯ ಹಿಂದೂ ಮುಸ್ಲಿಂ ಆಗ್ತಿರ್ಲಿಲ್ಲ. ಅದಕ್ಕಾಗಿ ಬಾಬರಿ ಮಸೀದಿಯನ್ನು ಕೆಡವಿದ್ದೆಂದು ಅವರು ಹೇಳ್ತಾ ಇದ್ದಾರೆ. ಅಂದರೆ ರಾಜಕೀಯ ಲಾಭಕ್ಕಾಗಿ ವಿಶ್ವ ಹಿಂದೂ ಪರಿಷತ್, ಬಿಜೆಪಿ, RSSಗಳು ಮಸೀದಿಯನ್ನ ಕೆಡವಿಸಿದ್ದು ನ್ಯಾಯ ಇದೆಯಾ? ಈ ಮಾತು ನಿಜವಾದರೆ ರಾಮ ಹುಟ್ಟಿದ ಸ್ಥಳ ಬಾಬರಿ ಮಸೀದಿಗಿಂತ 3 ಕಿಲೋಮೀಟರ್ ದೂರದಲ್ಲಿತ್ತು ಎಂಬುದು ಈಗ ಸ್ಪಷ್ಟವಾಗ್ತಾ ಇದೆ. ಹಾಗಿದ್ದರೆ ಬಾಬರಿ ಮಸೀದಿಯನ್ನು ಕೆಡವಿದ್ದು ನ್ಯಾಯವಾ ಎಂದು ಮುಸ್ಲಿಮರು ಪ್ರಶ್ನಿಸಿದರೆ ತಪ್ಪೇನಿದೆ?
ಕಾಂಗ್ರೆಸ್ಸಿಗೆ ರಾಮ ಮಂದಿರ ಉದ್ಘಾಟನೆಯಲ್ಲಿ ಆಹ್ವಾನ ಇತ್ತು. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಕಾಂಗ್ರೆಸ್ನ ಹಿರಿಯ ನಾಯಕಿ ಸೋನಿಯಾ ಗಾಂಧಿ, ಪ್ರತಿಪಕ್ಷ ನಾಯಕ ಅಧೀರ್ ರಂಜನ್ ಚೌಧರಿ ಇವರನ್ನು ಕರೆಯಲಾಗಿತ್ತು. ರಾಮ ಭಕ್ತರ ಭಾವನೆಯನ್ನು ಗೌರವಿಸಿ ಗೌರವಪೂರ್ವಕವಾಗಿ ನಾವು ಈ ಕಾರ್ಯಕ್ರಮಕ್ಕೆ ಬರುವುದಿಲ್ಲ ಎಂದು ಹೇಳಿದರು. ಅದನ್ನು ಜೈರಾಮ್ ರಮೇಶ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಪ್ರಕಟಿಸಿದರು. ಕಾಂಗ್ರೆಸ್ನಲ್ಲಿ ಕೆಲವರಂತೂ ರಾಮ ಮಂದಿರ ಉದ್ಘಾಟನೆಗೆ ಹೋಗ್ತಾರೆ, ಅದು ಅವರವರ ವೈಯಕ್ತಿಕ ನಿರ್ಧಾರ, ಅದಕ್ಕೆ ಅವಕಾಶ ಇದೆ ಎಂದು ಈಗಾಗಲೇ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ. ಒಟ್ಟಾರೆ ಭಾವನೆ ಮುಖ್ಯನೋ ನ್ಯಾಯ ಮುಖ್ಯನೋ? ಮುಂದೊಮ್ಮೆ ರಾಹುಲ್ ಗಾಂಧಿ ಇದನ್ನು ಹೇಗೆ ವಿಶ್ಲೇಷಿಸುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಒಟ್ಟಿನಲ್ಲಿ ರಾಹುಲ್ ಗಾಂಧಿಯವರು ನ್ಯಾಯ ಯಾತ್ರೆ ಹೊರಟು ಮಣಿಪುರದ ದೌರ್ಜನ್ಯಕ್ಕೊಳಗಾದ ಜನರಿಗೆ ನ್ಯಾಯ ಕೊಡಿಸುವ ಮಾತನ್ನಾಡಿದ್ದು ನಿಜಕ್ಕೂ ಶ್ಲಾಘನಾರ್ಹವಾದುದು. ಯಾಕಂದ್ರೆ ದೌರ್ಜನ್ಯಕ್ಕೊಳಗಾದ ಆ ನೋವನ್ನ ಸ್ವಲ್ಪ ಕಡಿಮೆ ಮಾಡುವಂತಹ ಮಾತು ಇದು. ರಾಹುಲ್ ಗಾಂಧಿಯವರು ಈ ಮಾತುಗಳನ್ನು ಈ ಹಿಂದೆಯೂ ಹೇಳುತ್ತಾ ಬಂದಿದ್ರು. ಪ್ರತಿಪಕ್ಷದವರು ಮಣಿಪುರದ ಜನರಿಗೆ ಆದ ಅನ್ಯಾಯವನ್ನ ಹೇಳಿ ನ್ಯಾಯದ ಮಾತುಗಳನ್ನು ಆಡ್ತಾ ಇದ್ದಾರೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ವಿಶ್ಲೇಷಣೆ ಇಷ್ಟೇ. ನಾನು Arafa Manchi, ಜೈ ಭಾರತ್.